ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡ್ತಾರೆ ಯೂಟ್ಯೂಬ್ ಚಾನಲ್ ಬಂದು MANU C YouTube channel. ಇವತ್ತೇನಪ್ಪ ತಿಳಿಸ್ತವನೆ ಅಂತ ಹೇಳಿದ್ರೆ, ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದರ ಹಾಸನ ಟ್ರ್ಯಾಕಿಂಗಲ್ಲಿ ಏನೇನು ಸ್ಕೋರ್ ಬಂದಿದೆ ಅನ್ನೋದನ್ನ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನೀವು ಸುಧಾ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ ಯಾವ ರೇಂಜಲ್ಲಿ ಸ್ಕೋರ್ ಬಂದಿದೆ ಅಂತ, ಯಾವ ರೇಂಜಲ್ಲಿ ಇವತ್ತಿನ ಅಪ್ಡೇಟ್ ಆಗಿದೆ ಅಂತ ತಿಳಿಸ್ತಾ ಇದ್ದೀನಿ. ನಲವತ್ತೊಂದು, ನಲವತ್ತೆರಡೂವರೆ ಮತ್ತು ಈ ಥರ ಸ್ಕೋರಲ್ಲೂ ಬಂದಿದೆ. ಒಟ್ಟು ಎಪ್ಪತ್ತೇಳು ಜನಕ್ಕೆ ಇವತ್ತು ಟ್ರ್ಯಾಕಿಂಗ್ನ ಮಾಡಿದ್ದಾರೆ. ನಲವತ್ತೂವರೆ ಈ ರೇಂಜಲ್ಲಿ ಸ್ಕೋರು ಅಪ್ಡೇಟ್ ಆಗಿದೆ. ಜೊತೆಗೆ ನಮ್ಮ ಚಾನಲ್ನ ಹೊಸಬರಾಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ನೀವೇ ನೋಡ್ತಾ ಇದ್ದೀರಿ ಯಾವ ಥರ ಸ್ಕೋರು ಬಂದಿದೆ ಅನ್ನೋದನ್ನ. ನಲವತ್ತೈದು, ಐವತ್ತು, ನಲವತ್ತ್ನಾಲ್ಕು, ನಲವತ್ತ್ಮೂರುವರೆ, ನಲವತ್ತು ಒಳ್ಳೊಳ್ಳೆ ಒಂದು ಸ್ವಲ್ಪ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಆದರೆ ಯಾವ ರೇಂಜಲ್ಲಿ ಅಂತ ನೀವೇ ನೋಡ್ತಾ ಇದ್ದೀರಿ. ನಲವತ್ತ್ನಾಲ್ಕೂವರೆ ಹಿಂಗೆ ನಲವತ್ತ್ನಾಲ್ಕು, ಒಟ್ಟು ಎಪ್ಪತ್ತೇಳು ಜನದ ಇವತ್ತು ಟ್ರ್ಯಾಕಿಂಗ್ನ ಕೊಟ್ಟಿದ್ದಾರೆ. ಸುಮಾರು ಒಂದು ಇಬ್ಬರ ಮೂರು ಜನನು ಜೀರೋವನ್ನು ತಗೊಂಡಿದ್ದಾರೆ. Forty zero five forty seven ನೋಡಿ, ನಾನು ಹೇಳ್ದಂಗೆ ಜೀರೋ ಬಂದಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಹೋಗೋರು ಭಾಳ ನೋಡಿ ನಲವತ್ತ್ಮೂರುವರೆ, ನಲವತ್ತೇಳುವರೆ ಒಳ್ಳೆ ಸ್ವಲ್ಪ ಮಾಡಿದ್ದಾರೆ ಸ್ವಲ್ಪ ಜನ. ನಲವತ್ತ್ಮೂರು, ನಲವತ್ತಾರು, ನಲವತ್ತೇಳು ಮತ್ತು ನಲವತ್ತೊಂಬತ್ತು, ನಲವತ್ತೊಂಬತ್ತುವರೆ ಒಳ್ಳೆ ರೇಂಜಲ್ಲಿ ಸ್ಕೋರ್ ಬಂದಿದೆ. ಆದರೆ ಕಾರಣಾಂತರ ಏನು ನಲ್ಲಿ ನಲವತ್ತೊಂಬತ್ತು, ನಲವತ್ತೆಂಟು, ನಲವತ್ತ್ಮೂರು ಅಪ್ಡೇಟ್ ಆಗಿದೆ. ನಲವತ್ತೇಳು ಈ ರೇಂಜಲ್ಲಿ ಸ್ಕೋರುಗಳು ಅಪ್ಡೇಟ್ ಆಗಿದೆ. ಜೊತೆಗೆ ನಮ್ಮ ಚಾನಲ್ನ ನೋಡ್ತಾ ಇರೋರು ಹೊಸಬರಾಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ. ಧನ್ಯವಾದ.